ಏನ್ ಸರ್, ನಾವು ಓಟ್ ಹಾಕಿ ಓಟ್ರು
ಜಿಲ್ಲೆಯಲ್ಲಿ ತುಂಬ
ಓಟ್ ಹಾಕೋದು ಮಾಡೋದು ಹಿಂಗೆ ಓಟ್ ಹಾಕ್ತೀವಿ.
ನಿಮ್ದು ಓಟಿದೆ ಸರ್. ಸರ್, ಈಗ ಈ ಚುನಾವಣೆ ನೋಡೋದು ಏನನ್ನಿಸ್ತಿದೆ ಸರ್ ನಿಮ್ಗೆ?
ಏ ನೋಡಪ್ಪ, ನಿಮಿಷ ಕೇಳಿ.
ಎಲ್ಲ ಖಾಸಗಿ ಬಸ್ಗಳಲ್ಲಿ ಬರ್ತಾ ಇದ್ದೀರಾ, ಐಷಾರಾಮಿ.
ಯಾವ ಬಸ್ಸಲ್ಲಿ ಬಂದರೂ ಚುನಾವಣೆ ವ್ಯವಸ್ಥೆ ಹಿಂಗೆ ನಡೆಯೋದು. ಆ ಪಾರ್ಟಿ ಈ ಪಾರ್ಟಿ ಇನ್ನೊಂದು ಪಾರ್ಟಿ ಇಲ್ಲ, ಪ್ರಶ್ನೆ ಅದಿಲ್ಲ. ಈಗ ಚುನಾವಣೆ ನಡೆಯೋದೇ ಇದೇ ರೀತಿಯಲ್ಲಿ. ಇದನ್ನು ಮುಂದೆ ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಇನ್ನು ಮುಂದೆ ಇದು ಅಧ್ವಾನ ಆಗ್ತಾ ಇರ್ತದೆ. ಅದಕ್ಕೆ ಚುನಾವಣೆಯನ್ನು ಹಿಂಗೆ ನಡೆಯೋದು, ವ್ಯವಸ್ಥೆ ಹಿಂಗೆ.
ಅಲ್ಲ, ಒಂದು ಓಟಿಗೆ 5 ಲಕ್ಷ, 10 ಲಕ್ಷ.
ಅವೆಲ್ಲ ಸುಳ್ಳ್ರೆ. ಈಗ ನಾನು ಓಟ್ರಪ್ಪ, ನನಗೆ ಯಾರು ದುಡ್ಡು ಕೊಟ್ಟರು ಸರ್?
ಸುಳ್ಳು ಅಂದ್ರೆ ಜಾಸ್ತಿ.
ನಮ್ಗೆ ಯಾರು ದುಡ್ಡು ಕೊಟ್ಟಿಲ್ಲ.
ಸರ್, ಈ ಚುನಾವಣೆಯಲ್ಲಿ
ಯಾಕಪ್ಪ ನಮ್ಮ
ಸೈಡ್ ಸೈಡ್.
ಕೈಗಳು ಎತ್ತೋಣ.
ಸರ್, ನೀವು ಓಟ್ ಹಾಕಿದ್ರ ಸರ್ ನೀವು?
ಓಟ್ರಲ್ಲ.